ಅವ್ನು ನಿಂತ್ಕೊಳ್ಳಿ ಅಣ್ಣ. ಕೊಡಿ, ಒಂದು ನಿಮಿಷ ಕೊಡಿ.
ಅಣ್ಣ, ಪ್ರಸಾದ ಕೊಡ, ಇದು ಮಾಡೋಣ, ಜಾಸ್ತಿ ಐತಿ, ಜನ ಇಲ್ಲ. ಹಾಂ,
ಟೈಮ್ ಎಷ್ಟಾಯ್ತು?
ಹಾಸ್ಪಟೆ.
ಹನ್ನೊಂದು ಗಂಟೆ ಆಯ್ತಣ್ಣ.
ನ್ಯೂಸ್ ಪೇಪರ್ ಒಂದು ನ್ಯೂಸ್ ಪೇಪರ್ಗ
ಅಣ್ಣ, ನನಗೆ ನಮ್ಮ ಇಲ್ಲ ಇಲ್ಲ.
ಲೈವ್ ಹಿಡ್ಕೊಂಡು ಮಾತಾಡ್ಬೇಡ. ಎಂಬತ್ನಾಲ್ಕು ವರ್ಷ ಕರೆಂಟ್ ಹೊಡೆದಿತ್ತು, ಹೆಂಗೋ ಬದುಕ್ಯಾರೆ. ಹಿಂಗೆ ನಮ್ಮ ಅಪ್ಪ ಕರೆಯೋದು, ನಮ್ಮ ಅಮ್ಮ ಕರೆ, ನಮ್ಮ ಅಮ್ಮ ಹೋಗದಂಗೆ ನಾ ಟೀ ಕಾಫಿ ಇದಕ್ಕೆ ಚೆನ್ನಾಗಿದ್ದೀವಿ ಅಂತ ಅಂದ್ಕೊಂತೀವಿ. ನೀವು ಹಿಂಗೆ ಇರಿ, ನೀವು ಮಾಡಿದ ಪುಣ್ಯ ನಿಮ್ಮ ಅಪ್ಪ ಅಮ್ಮನ ನಿಮ್ಮ ಮಕ್ಕಳು ಕಾಯ್ತೈತಿ. ಆಗುತ್ತಾಗಲ್ವ?
ಆಯ್ತದೆ.
ಒಂದ್ಸರಿ ನೋಡ್ಬಿಡಿ, ಈ ಚರಿತ್ರೆ ತೆಗೆದ್ಬಿಟ್ರೆ ಚರಿತ್ರೆ ತೆಗೆದ್ಬಿಟ್ರೆ ಇದ್ರ ಬಗ್ಗೆ ನಿಮಗೆ
ಇಲ್ಲ ಇಲ್ಲ, ತಂದೆ ತಾಯಿ ಮಾಡಿದ್ದು ಮಕ್ಕಳು ಕಾಯದೇ ಕಾಯ್ತದೆ.
ಭೂಮಿ ಮೇಲೆ ತಾಯಿ ತಂದೆ ದೊಡ್ಡ ದೇವರು.
ಹ್ಞೂ, ತಂದೆ ತಾಯಿ ಮಾಡಿದ್ದೆ ಮಕ್ಕಳುಗಳು.
ತಾಯಿ ತಂದೆ ಅಷ್ಟು ದೇವ್ರ ಸುತ್ತಿರ ಏನು ಪ್ರಯೋಜನಕ್ಕಿಲ್ಲ. ಒಂದು ನಿಮಿಷ ಬಾ, ಬರ್ರಿ, ಬಾ, ಬಾ, ಬರ್ರಿ. ಒಂದು ಟೇಪ್ ಕೊಡ್ರಿ, ಒಂದು ಪೇಪರ್ ಕೊಡಿ, ನ್ಯೂಸ್ ಪೇಪರ್ ಕೊಡಿ, ಒಂದು ನ್ಯೂಸ್ ಪೇಪರ್ ಕೊಡಿ.
ಇಲ್ಲೇ ಐತಿ ಲಿಸ್ಟ್ ಲಿಸ್ಟ್.
ಹ್ಞೂ.